ಈ ನಡಿಗೆ ಧ್ಯಾನಕ್ಕೆ ಸ್ವಾಗತ. ಇಂದು ನೀವು ನಿಮ್ಮ ನಡಿಗೆಯನ್ನು ಪ್ರಾರಂಭಿಸುವಾಗ ಎತ್ತರವಾಗಿ ನಿಂತು ನಿಮ್ಮ ಭುಜಗಳನ್ನು ವಿಶ್ರಾಂತಿ ಮಾಡಿ. ಆಳವಾಗಿ ಮತ್ತು ನಿಧಾನವಾಗಿ ಉಸಿರಾಡಿ. ಶಿವತಂದೆಯು ನಮ್ಮ ಸುತ್ತಲಿನ ಪ್ರಕೃತಿಯನ್ನು ಚೈತನ್ಯಗೊಳಿಸುತ್ತಿದ್ದಾರೆ. ಮರಗಳಿಂದ ಬರುವ ತಾಜಾ ಗಾಳಿಯು ನಿಮ್ಮನ್ನು ಚೈತನ್ಯಗೊಳಿಸುತ್ತಿದೆ ಎಂದು ಕಲ್ಪಿಸಿಕೊಳ್ಳಿ. ನಿಮ್ಮ ಸುತ್ತಲಿನ ಪ್ರಕೃತಿಯು ನಿಮ್ಮನ್ನು ಶಾಂತ ಮತ್ತು ಹಿತಕರವಾಗಿಸುತ್ತದೆ. ನಿಮ್ಮ ಸುತ್ತಲಿನ ಸಸ್ಯಗಳಲ್ಲಿನ ಎಲೆಗಳು ಮತ್ತು ಹೂವುಗಳನ್ನು ಗಮನಿಸಿ. ಪ್ರತಿಯೊಂದು ಎಲೆಗಳು ವಿಭಿನ್ನ ಆಕಾರ ಮತ್ತು ಬಣ್ಣದಲ್ಲಿವೆ ಎಂಬುದನ್ನು ಗಮನಿಸಿ. ಈಗ ಆಕಾಶವನ್ನು ತುಂಬಾ ವಿಶಾಲವಾಗಿ ನೋಡಿ. ಇಡೀ ವಿಶ್ವವು ಪರಮಾತ್ಮನಿಂದ ಶಕ್ತಿಯನ್ನು ಪಡೆಯುತ್ತಿದೆ. ನಿಮ್ಮ ಆತ್ಮದೊಂದಿಗೆ ನಿಮ್ಮ ಸಂಪರ್ಕವನ್ನು ಅನುಭವಿಸಿ. ಬೆಳಕು, ಶಾಂತಿ ಮತ್ತು ಶಕ್ತಿಯ ಬಿಂದು. ನಿಮ್ಮೊಂದಿಗೆ ಯಾವಾಗಲೂ ಇರುವ ಶಾಂತಿ ಮತ್ತು ಪ್ರೀತಿಯ ಸಾಗರ ಶಿವ ತಂದೆಯನ್ನು ನೆನಪಿಡಿ. ನಿಮ್ಮ ಪ್ರತಿ ಹೆಜ್ಜೆಯೊಂದಿಗೆ ನಿಮ್ಮ ಮನಸ್ಸಿನಲ್ಲಿ ಮೃದುವಾಗಿ ಹೇಳಿ, ನಾನು ಶಾಂತಿಯುತ ಆತ್ಮ. ಈಗ ನಡೆಯುವುದನ್ನು ಮುಂದುವರಿಸಿ ಮತ್ತು ನಿಮ್ಮ ಮನಸ್ಸಿನಲ್ಲಿ ಮೃದುವಾಗಿ ಹೇಳಿ, ನಾನು ಶಿವಬಾಬಾ ಅವರಿಂದ ಪ್ರೀತಿಸಲ್ಪಟ್ಟಿದ್ದೇನೆ. ನಾನು ದೈವಿಕ ಬೆಳಕಿನಿಂದ ತುಂಬಿದ್ದೇನೆ. ನಾನು ಶಾಂತ ಮತ್ತು ಸಂತೋಷದಿಂದ ನಡೆಯುತ್ತೇನೆ. ನಿಮ್ಮ ಹೆಜ್ಜೆಗಳೊಂದಿಗೆ ಈ ಸೌಮ್ಯ ಲಯವನ್ನು ಇಟ್ಟುಕೊಳ್ಳಿ. ಬೆಳಕು ಮತ್ತು ಮುಕ್ತತೆಯನ್ನು ಅನುಭವಿಸಿ. ನೀವು ಕೇವಲ ದೇಹವಲ್ಲ, ಆತ್ಮವಾಗಿ ನಡೆಯುತ್ತಿದ್ದೀರಿ. ನೀವು ನೆನಪಿನಲ್ಲಿ ನಡೆಯುತ್ತಿದ್ದೀರಿ. ಈಗ ನೀವು ನಡೆಯುವಾಗ ನಿಮ್ಮ ಹಣೆಯ ಮಧ್ಯದಲ್ಲಿ ಬೆಳಕಿನ ಪ್ರಕಾಶಮಾನವಾದ ನಕ್ಷತ್ರವನ್ನು ಕಲ್ಪಿಸಿಕೊಳ್ಳಿ. ಪ್ರತಿ ಹೆಜ್ಜೆಯೊಂದಿಗೆ ಈ ಬೆಳಕು ಪ್ರಕಾಶಮಾನವಾಗಿ ಮತ್ತು ಹೆಚ್ಚು ಶಕ್ತಿಯುತವಾಗಿ ಬೆಳೆಯುತ್ತದೆ. ಅದು ನಿಮ್ಮ ಸಂಪೂರ್ಣ ಅಸ್ತಿತ್ವವನ್ನು ಶಾಂತಿ, ಪ್ರೀತಿ ಮತ್ತು ಶಕ್ತಿಯಿಂದ ತುಂಬುತ್ತದೆ. ಈ ಬೆಳಕು ನಿಮ್ಮನ್ನು ಶಿವಬಾಬಾ ಅವರ ಶಾಶ್ವತ ಶಾಂತಿಗೆ ಸಂಪರ್ಕಿಸುತ್ತದೆ ಎಂದು ಅನುಭವಿಸಿ. ಈ ಬೆಳಕಿನಲ್ಲಿ ನಡೆಯಿರಿ, ಈ ಬೆಳಕಿನಂತೆ ನಡೆಯಿರಿ.
ನೀವು ನಡೆಯುವಾಗ ನಿಮ್ಮ ಸುತ್ತಲಿನ ಮರಗಳು ಮತ್ತು ಪ್ರಕೃತಿಯ ಬಗ್ಗೆ ಅರಿವು ಮೂಡಿಸಿ. ಮರಗಳು ಶಿವಬಾಬಾ ಅವರ ಶುದ್ಧ, ಶಾಂತಿಯುತ ಮತ್ತು ಪ್ರೀತಿಯ ಶಕ್ತಿಯನ್ನು ಒಯ್ಯುತ್ತವೆ ಎಂದು ಭಾವಿಸಿ. ಈ ದೈವಿಕ ಶಕ್ತಿಯು ಮರಗಳಿಂದ ನಿಮ್ಮೊಳಗೆ ಹರಿಯುವುದನ್ನು ಕಲ್ಪಿಸಿಕೊಳ್ಳಿ, ನಿಮ್ಮನ್ನು ಶಾಂತ ಮತ್ತು ಶಕ್ತಿಯಿಂದ ತುಂಬುತ್ತದೆ. ನೀವು ಮತ್ತು ಪ್ರಕೃತಿ ಶಿವಬಾಬಾ ಅವರ ಪ್ರೀತಿ ಮತ್ತು ಬೆಳಕಿನಲ್ಲಿ ಒಂದಾಗಿದ್ದೀರಿ. ನಿಮ್ಮ ಆಲೋಚನೆಗಳು ಅಲೆದಾಡುತ್ತಿದ್ದರೆ ಅವುಗಳನ್ನು ನಿಧಾನವಾಗಿ ನಿಮ್ಮ ಆತ್ಮಕ್ಕೆ ಹಿಂತಿರುಗಿ. ಮೌನವಾಗಿ ಪುನರಾವರ್ತಿಸಿ, ನಾನು ಆತ್ಮ, ಶಾಂತ ಮತ್ತು ಶುದ್ಧ. ನಿಮ್ಮ ಸುತ್ತಲಿನ ಶಬ್ದಗಳನ್ನು ಗಮನಿಸಿ, ಆದರೆ ನಿಮ್ಮ ಆಂತರಿಕ ನಿಶ್ಚಲತೆಯಲ್ಲಿ ಕೇಂದ್ರೀಕೃತವಾಗಿರಿ. ನಿಮ್ಮ ಉಸಿರು ಸ್ಥಿರ ಮತ್ತು ನಿರಾಳವಾಗಿರುವುದನ್ನು ಅನುಭವಿಸಿ. ಅರಿವಿನೊಂದಿಗೆ ನಡೆಯಿರಿ, ಪ್ರತಿ ಹೆಜ್ಜೆಯೂ ಶಿವಬಾಬಾ ಅವರ ಆಶೀರ್ವಾದ. ನೀವು ಮುಂದುವರಿಯುತ್ತಿದ್ದಂತೆ ಇಂದು ನೀವು ಕೃತಜ್ಞರಾಗಿರುವ ಯಾವುದನ್ನಾದರೂ ಯೋಚಿಸಿ. ಸೌಮ್ಯ ನದಿಯಂತೆ ನಿಮ್ಮ ಆತ್ಮದಲ್ಲಿ ಕೃತಜ್ಞತೆ ಹರಿಯುವುದನ್ನು ಅನುಭವಿಸಿ. ಶಿವಬಾಬಾ ಅವರ ಪ್ರೀತಿ ಯಾವಾಗಲೂ ನಿಮ್ಮನ್ನು ಬೆಂಬಲಿಸುತ್ತದೆ ಎಂಬುದನ್ನು ನೆನಪಿಡಿ. ಮೃದುವಾಗಿ ನಿಮಗೆ ನೀವೇ ಹೇಳಿ, ಧನ್ಯವಾದಗಳು ಬಾಬಾ, ನಿಮ್ಮ ಪ್ರೀತಿ ಮತ್ತು ಬೆಳಕಿಗೆ. ಈ ಕೃತಜ್ಞತೆಯನ್ನು ನಿಮ್ಮ ಹೃದಯದ ಆಳದಲ್ಲಿ ಅನುಭವಿಸಿ. ಪ್ರತಿ ಹೆಜ್ಜೆಯೊಂದಿಗೆ ನಿಮ್ಮ ಆಂತರಿಕ ಶಕ್ತಿ ಬೆಳೆಯುವುದನ್ನು ಅನುಭವಿಸಿ. ಮೌನವಾಗಿ ಹೇಳಿ, ನಾನು ಬಲಶಾಲಿ, ನಾನು ಶಾಂತಿಯುತ, ನಾನು ಸ್ಥಿರ. ನೀವು ಜಗತ್ತಿನಲ್ಲಿ ಶಾಂತಿಯ ಸಾಧನ ಎಂದು ತಿಳಿಯಿರಿ. ನಿಮ್ಮ ಮೂಲಕ ಹರಿಯುವ ಶಿವಬಾಬಾರ ಶಕ್ತಿಯು ನಿಮ್ಮ ಮನಸ್ಸು ಮತ್ತು ಹೃದಯವನ್ನು ಶಾಂತಗೊಳಿಸುತ್ತದೆ ಎಂದು ಅನುಭವಿಸಿ. ಸ್ಥಿರವಾಗಿ ನಡೆಯಿರಿ, ಶಾಂತಿಯುತವಾಗಿ ನಡೆಯಿರಿ. ಈಗ ನೀವು ನಡೆಯುವಾಗ ನಿಮ್ಮ ಮನಸ್ಸು ಮೌನದಲ್ಲಿ ವಿಶ್ರಾಂತಿ ಪಡೆಯಲಿ. ನಿಮ್ಮ ಹೆಜ್ಜೆಗಳು ಮತ್ತು ನಿಮ್ಮ ಉಸಿರಾಟದ ಮೇಲೆ ಮಾತ್ರ ಗಮನಹರಿಸಿ. ಎಲ್ಲಾ ಚಿಂತೆಗಳನ್ನು, ಎಲ್ಲಾ ಉದ್ವೇಗವನ್ನು ಬಿಡಿ. ನೀವು ಶಾಂತಿಯುತ ಆತ್ಮ ಜೀವನದಲ್ಲಿ ನಿಧಾನವಾಗಿ ಚಲಿಸುತ್ತೀರಿ. ನೀವು ನಿಮ್ಮ ನಡಿಗೆಯ ಅಂತ್ಯಕ್ಕೆ ಬರುತ್ತಿದ್ದಂತೆ ನಿಮ್ಮ ಹೆಜ್ಜೆಗಳನ್ನು ನಿಧಾನಗೊಳಿಸಿ. ನಿಮ್ಮೊಳಗಿನ ಬೆಳಕು ಪ್ರಕಾಶಮಾನವಾಗಿ ಹೊಳೆಯುತ್ತಿರುವುದನ್ನು ಅನುಭವಿಸಿ.
ನೆನಪಿಡಿ, ನೀವು ಆತ್ಮ, ಶುದ್ಧ ಮತ್ತು ಶಾಶ್ವತ. ಈ ಸಂಪರ್ಕ ಮತ್ತು ಶಾಂತಿಯ ಸಮಯಕ್ಕಾಗಿ ಶಿವಬಾಬಾಗೆ ಧನ್ಯವಾದಗಳು. ಈ ಶಾಂತತೆಯನ್ನು ದಿನವಿಡೀ ನಿಮ್ಮೊಂದಿಗೆ ಕೊಂಡೊಯ್ಯಿರಿ.